ಹೇಳ್ಯಾನ್ರಿ.
ಮಾಳಿಂಗ್ರನ ಮಕ್ಕಳ ಕೈಲಿ ಏನೂ ಆಗಲ್ಲ ಅಂತ ಹೇಳ್ಯಾನವ.
ಅಬ್ಬಾ ಅಬ್ಬಾ ಅಬ್ಬಾ, ಹ್ಞೂ.
ಏನಿದು ಮಾಳಿಂಗ್ರನ ಮಕ್ಕಳ ಕೈಲಿ ಆಗಲ್ಲ ಅಂತಂದ್ರೆ ಎಲ್ಲಿಗೆ ಹೋಗ್ತದ ಇದು ಮಾತ?
ಎಲ್ಲಿ ಹೋಗಲ್ಲ, ಏನು ಸುದ್ದಿ?
ಅಣ್ಣ, ನೀ ಮಾತಾಡುವಂತ ಮಾತ ಧರ್ಮಕ್ಕ ಧಕ್ಕಿ ಬರ್ತದಪ್ಪ. ಮಾಳಿಂಗ್ರನ ಮಕ್ಕಳ ಕೈಲಿ ಆಗಲತ್ತಿ ಅಂದ್ರ ನೀ ಹೆಂಗ ಮಾಳಿಂಗ್ರನ ಸಂತತಿ ಬೆಳಸವಣ್ಣ ನೀನು? ಬಾರ ಬಸ್ಸ ಮಾಡಬ್ಯಾಡ್ರಿ. ಹೌದ್ ಹೌದ್. ಬೇಕ ಹಿಡಬೇಕು ಒಂದು. ಕಣದಾಗ ಹೊಡೆದಂಗ ಮೇಟಿ.
ಹೌದಾ?
ಈಗಿನವರು ಹಾಡುದಿಲ್ಲ ಮುಟ್ಟಿ. ನಾನೇ ಅಂದವರೆಲ್ಲ ಭೂಮಿ ತಲೆ ಮೇಲ ಆಗಿ ಹೋದರು ಬಾಟಿ. ನಾನೇ ಅಂದವರೆಲ್ಲ ಭೂಮಿ ತಲೆ ಮೇಲ ಆಗಿ ಹೋದರು ಬಾಟಿ.
ಆಗಿ ಹೋದರು ಹಿಡಿಬೇಕು ಅಂತ ಹೊಡೆದಂಗ ಆಗಿನವರು ನಾನೇ ಅಂದವರೆಲ್ಲ ನಾನ ಅಂದವರೆಲ್ಲ ಭೂಮಿ ತಲೆಯ ಮ್ಯಾಲ ಆಗಿ ಹೋದರು ಚೇಪತಿ. ನಾನೇ ಅಂದವರೆಲ್ಲ ಭೂಮಿ ತಲೆಯ ಮ್ಯಾಲ ಆಗಿ ಹೋದರು ಚೇಪತಿ. ಬಂಡನ ಮಾತು ಹೇಳಿ ಕಂಡಂಗ ಕುಣಿಬಾರದು ಅಂತರ ಹುಚ್ಚುಗಾಟೆ. ಬಂಡನ ಮಾತು ಹೇಳಿ ಕಂಡಂಗ ಕುಣಿಬಾರದು ಅಂತರ ಹುಚ್ಚುಗಾಟೆ.
ಒಗಿತಿನ ಕಾಲ ಕಟ್ಟೆಲೋ ನಮ್ಮ ಹುಡುಗರು ಬಾಳ. ಅಣ್ಣ ಹೇಳ್ದ,
ಯಾರು ಹೇಳ್ರಿಪ್ಪ ಅಣ್ಣ?
ಪುಂಡ್ಲಿಕ್ಕಣ್ಣ ನೀ ಹೇಳಿದ ತಪ್ಪದ.
ಹೌದು, ತಪ್ಪದ. ಏನ್ ನೀ ಹೇಳಿ?
ಮಾಳಿಂಗರಾಯ ಬಿಜ್ಜರಿಗೆ ಬುಳರಾಯಿ ಯಾಕೆ ಕರ್ಕೊಂಡು ಹೋಗ್ಯಾನಂತ ಕೇಳಿದ್ರ,
ಯಾಕ
4 ಮಂದಿ ಮಕ್ಕಳ ಕೈಲೇ ಆಗಲತ್ತ ತಿಳ್ಕೊಂಡನತ್ತಾವ
ಅಂತ ಹೇಳ್ರತ್ತಾರ ಅವರು.
ಇಲ್ಲಿ ಹೆಂಗಾಗಲ್ಕತ್ತದ ಗೊತ್ತದನು?
ಹೆಂಗ್ರಿ?
3 ಮಂದಿ ಹೆಣ್ಮಕ್ಳು ಮಾತಾಡಕತ್ತಿದ್ರ ತಮಾರಣ್ಣ ಅವ್ರು.
ಯಾರಂತ ಮಾತಾಡಿದ್ರಿ ಹೆಣ್ಮಕ್ಳು?
ನೌಕರಿದಾರ ಹೆಣ್ರಿದ್ರು, ಇಬ್ಬರು ಕೂಡಿ ಒಬ್ಬಕ್ಕಿ ಕೇಳಿದ್ರತ್ತ ಅವ್ರು.
ಹಾ, ಏನಂತ ಕೇಳಿದ್ರು?
ಈಕಿನ ಗಂಡ ಕಂಡಕ್ಟರ್ ಅದನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹೌದಾ?
ಅವಾಗ ಕಂಡಕ್ಟರ್ ಹೆಣ್ತಿ ಹೇಳಿದ್ರು,
ಯಾರು ಹೇಳಿದ್ರು ಕಂಡಕ್ಟರ್ ಹೇಳ್ತಿ?
ಅಯ್ಯ ಹೋಗ ಅಂದಳಕ್ಕಿ.
ಐ ಹೋಗ ಪಿಸ್ ಅಂದಿರ್ಬೇಕ್ರಿ ಆಕಿ.
ಯಾಕ ಗೆಳತಿ ನೀ ಯಾಕ ಹಿಂಗಲಕತ್ತಿದಿ, ನಿನ್ನ ಗಂಡ ಕಂಡಕ್ಟರ್ ಅದಾನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕ ಹಿಂಗ ಹೋಗಲಕತ್ತಿದೆ ಅಂದ ಕೂಡಲೇ ಅವಾಗ ಕಂಡಕ್ಟರ್ ಹೆಣ್ತಿ ಹೇಳ್ತಾಳ, ನಾ ಯಾಕೆ ಹೋಗಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ಡ್ಯೂಟಿ ಮುಗಿಸಿ ಮನೆಗೆ ಬತ್ತಂದ್ರ,
ಹಾ, ಏನತ್ತ? ಹಾ, ಮನೆಗೆ ಬತ್ತಂದ್ರ,
ನೌಕರಿ ಮುಗಿಸಿ ಮನೆಗೆ ಬತ್ತಂದ್ರ, ನಾ ನೆರಮನಿ ನನ್ನ ಗೆಳತಿ ಮನ್ಯಾಗ ಕೂತಿದಂದ್ರ ಒಳಗ ಬಾ ಬಾಕಲು ಮುಸ್ತೀನಿ, ಒಳಗ ಬಾ ಬಾಕಲು ಮುಸ್ತೀನಿ.
ಹಾ, ಇದು ನೋಡ್ಕಿಲ್ಲ ಕಂಡಕ್ಟರ್ ಬಹುತೇಕ ಹೆಂಡತಿ ನಿದ್ದೆ ಮಾಡುವಲ್ಲಕ್ಕಿಲ್ರಿಪ್ಪ ದಾತಾನ ಇವ.
ರಾತ್ರಿ 12-1 ಆಯ್ತಂದ್ರ ನಿದ್ದಿಗಣದಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ಇದು ನೋಡ್ಕಿಲ್ಲ. ಹಾ,
ನನ್ನ ಗಂಡ ನನಗ ನಿದ್ದಿನೇ ಮಾಡಿಕೊಡಲಾಗ್ಯಾನ, ನನ್ನ ಜೀವನ ಬರಬರಿ ಇಲ್ಲ ಅಂದ್ರ ಕಂಡಕ್ಟರ್ನ ಹೆಣತಿ.
ಹೌದಾ?
ಕಂಡಕ್ಟರ್ನ ಹೆಣತಿ ಮತ್ತೊಬ್ಬಕ್ಕೆ ಕೂಡಿ ನಡಬರಕಿನಕ್ಕಿ ಕೇಳಿದ್ರತ್ತ ಅವ್ರು.
ಈಕಿ ಯಾರು ಹೇಳ್ತಿ?
ಆಕಿ ಕನ್ನಡ ಸಾಲಿ ಮಾಸ್ತರ್ನ ಹೆಣತಿದ್ರತ್ತ.
ಹೌದು. ಹಾ, ಯಾರಂತಾರ ಇಬ್ರು?
ಇಬ್ಬರು ಕೂಡಿ ಅತ್ತಾರ ಅವ್ರು. ಈಕಿನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದನ, ಮೊನ್ನೆ ಪಗಾರ ವಾಡಾಗ್ಯದ, 7 ವೇತನದಿಂದ ಪಗಾರ ವಾಡಾಗ್ಯದ, ಇಕ್ಕಿನ ಜೀವನ ಬಾರಿ ಅದ ಅಂದ್ರತ್ತ ಅವ್ರು.
ಹಾ, ಹೌದು ಹೌದು ಹೌದು. ಆಕಿ ಏನಂದಳು?
ಅವಾಗ ಕನ್ನಡ ಸಾಲಿ ಮಾಸ್ತರ್ ಹೆಂಡತಿ ಹೇಳ್ತಾಳ, ಅಯ್ಯ ಆಕಿನೂ ಹೋಗಾನೆ ಅಂದಳಾಕಿ,
ಯಾರು? ಅಯ್ಯ ಹೋಗ ನನ್ ತೊಂದ್ ಸುಡ್ತಿ ಏನಂದಳು ಆಕಿ.
ನಂದು ಬರೋಬರಿಲ್ಲ ಅಂದ್ಳು.
ಹೌದು.
ಅವಾಗ ಇಬ್ರು ಕೂಡತ್ತಾರ ಅವರು.
ಏನತ್ತ?
ಏ ಗೆಳತಿ, ನಿನ್ನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದಾನ, ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗ ಹೋಗ ಅನ್ಕತ್ತಿದೆ ಅಂದ ಕೂಡಲೇ ಕನ್ನಡ ಸಾಲಿ ಮಾಸ್ತರ್ ಹೆಂಡತಿ ಕೇಳ್ತಾರ ಅವರು.
ಅದಾನ. ಹೌದು. ಯಾರತ್ತ?
ಯಾಕ ಗೆಳತಿ ನಿನ್ನ ಗಂಡಗ ಪಗಾರ ಬಾಳದ ಅನುಭವದ ಮಾತು ಹೇಳ್ತಾನ, ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗ ಹೋಗ ಅಲಕತ್ತಿದೆ ಅಂದ ಕೂಡಲೇ ಅವಾಗ ಕನ್ನಡ ಶಾಲೆ ಮಾಸ್ತರ್ನ ಹೆಂಡತಿ ಹೇಳ್ತಾಳ, ನಾ ಯಾಕೆ ಹೋಗ ಅಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ಸಾಲಿಗೆ ಹೋಯ್ತಂದ್ರ ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ ಮಾಸ್ತರ.
ಹೌದು. ಯಾರು ಹೇಳ್ತ? ಹ್ಞೂ ಹೋಯ್ತಂದ್ರ ಹೌದು ಸಾಲ್ಯಾಗ ಹಾ
ಸಾಲ್ಯಾಗ ಬ್ರೇಂಚ್ ಮ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹಾ
ಮನ್ಯಾಗ ನಾ ಒಣಗಿ ಗುಪ್ಪು ಕಡಿಮೆ ಹಾಕಿ ತಪ್ಪು ಮಾಡ್ದಂದ್ರ ನನಗ ಕಿಚನ ಕಟ್ಟಿ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ಲಕತ್ತಾನ ಅಂದ್ರ ತಾಕಿ ಕನ್ನಡ
ಹೌದು. ನೋಡ್ಕಿಲ್ಲಿ ಮಾಸ್ತರ್ದು ಬಾಳೆ.
ನಂದು ಬರಬರಿಲ್ಲ ಅಂದ್ರತ್ತ.
ಹೌದು.
ಆ ಕಂಡಕ್ಟರ್ನ ಹೆಂಡತಿ ಕನ್ನಡ ಶಾಲೆ ಮಾಸ್ತರ್ನ ಹೆಂಡತಿ ಇಬ್ರು ಕೂಡಿ ಮೂರನೇದಕ್ಕಿ ಕೇಳಿದ್ರತ್ತ. ಆಕಿ ಮೂರನೇದಕ್ಕಿ MLA ಹೆಂಡತಿ ಇದ್ದಳತ್ತ.
ಅಬ್ಬಬ್ಬಬ್ಬ, ದೊಡ್ಡ ಪಾರ್ಟಿ MLA ಹೇಳ್ತಿ.
ಯಾರ ಹೆಂಡತಿ? MLA ಹೆಂಡತಿ ಇದ್ದಳತ್ತ.
ಹಾ.
ಇಬ್ರು ಕೂಡಿ ಕೇಳ್ತಾರ MLA ಹೆಂಡತಿಗೆ, ನಮ್ಮ ಜೀವನ ಅಂತೂ ಬರೋಬರಿ ಇಲ್ಲ, ನಿನ್ನ ಗಂಡ ತಾಲೂಕದ MLA ಅದಾನ, ನಿನ್ನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಯಾರತ್ತ? ಹಾ ಬರಬರಿ ಇಲ್ಲ. ಹೌದು ಹೌದು ಹೌದು, ಭಾರಿ ಅದ ಅಂದ್ರು.
ಅವಾಗ MLA ಹೆಂಡತಿ ಹೇಳ್ತಾಳ,
ಯಾರು ಹೇಳು?
ಅಯ್ಯ ಅಕ್ಕಿನೂ ಹೋಗಾನೆ ಅಂದಳತ್ತ,
ಅಯ್ಯ ಹೋಗ ನಂದೇ ಹದಿಗೆಟ್ಟ ಹೈದರಾಬಾದ್ ಬರ್ತದ, ನಿಂದೇನು ಬಂದ್ರ ಭುವನೇರ್ ಅಂದ್ರ ಕಬ್ನಿಕಿ ದೊಡ್ಡ ಪಾರ್ಟಿ.
ನಂದು ಬರೋಬರಿ ಇಲ್ಲ ಅಂದ್ರತ್ತ.
ಹೌದಾ?
ಅವಾಗ ಇಬ್ಬರು ಕೂಡತ್ತಾರ ಅವರು, ಗೆಳತಿ ನಿನ್ನ ಗಂಡ ತಾಲೂಕದ MLA ಅದಾನ, ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗ ಹೋಗಲಕತ್ತಿದಿ, ನೀ ಯಾಕೆ ಹಿಂಗ ಪಿಸ್ಸಲಕತ್ತಿದಿ ಅಂದ್ರತ್ತ ಅವ್ರು.
ಯಾರತ್ತ? ಅದೇನ? ಹೌದು.
ಅವಾಗ MLA ಹೆಂಡತಿ ಹೇಳ್ತಾಳ, ನಾ ಯಾಕೆ ಹೋಗಲಕತ್ತೀನಿ ಅಂತ ಕೇಳಿದ್ರ,
ಯಾನು? ಹೌದಾ?
ಒಂದು ಸಂತೋಷದ ಸುದ್ದಿ ಆಕಿನ ಗಂಡನ ಬಲೆ ಕೇಳಕ್ ಹೋಗಿದಳತ್ತ MLA ಬಲೆಯಕ್ಕ.
ಹೌದು, MLA ಹೇಳ್ತೀಯ.
ಏನು ಸುದ್ದಿ ಅದು?
ಯಾರು ಸುದ್ದಿ?
3 ತಿಂಗಳ ಹೊಟ್ಲಿದ್ಳತ್ತ MLA ಹೆಂಡತಿ.
ಹೌದು
ಈ ಸುದ್ದಿ ಗಂಡನ ಬಲೆ ಕೇಳಕ್ ಹೋಗಿದ್ಳು MLA ಬಲೆಯಕ್ಕ.
ಹೌದು, ಹೆಂಗ?
ರೇ ನಾ 3 ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವು ಅಲಕತ್ತೀನಿ ಅಂದ್ರತ್ತ MLA ಹೆಂಡತಿ.
ಹಾ ಹೌದು. ಹಾ
ರೇ ನಾ 3 ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವು ಅಲಕತ್ತೀನಿ ಅಂದ ಕೂಡಲೇ ಇದಕ್ಕ MLA ಏನ್ ಹೇಳ್ಬೇಕು ಗಂಡ?
ಯಾರು ಹೇಳಿದ್ರಿ MLA?
ಇದಕ್ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವ್ರ ಕಾರಣ ಅಂದತ್ತಾವ.
ಹ.
ಸಿದ್ದರಾಮಯ್ಯ ಸಾಹೇಬರು ಮೀಟಿಂಗ್ ಕರೆದ ಗೊತ್ತಿಲ್ಲ ಹಾರಿಸಿದ್ರಪ್ಪ ಮೇಲೆ.
ಹಿಂಗ ಬರುತ್ತಿನ.
ಹಿಂಗಾಗ್ತದ ಕಾಕ, ನೀ ದಯವಿಟ್ಟು ಸುಮ್ ಕುಂದ್ರಪ್ಪ.
ಹೌದು.
ಅಣ್ಣಾರೇ ಹೇಳ್ಯಾನವ, ಮಾಳಿಂಗ್ರೇನ ಮಕ್ಕಳ ಕೈಲಿ ಏನೂ ಆಗಲ್ಲ ಅಂತ ಹೇಳ್ಯಾನವ.
ಹಾ, ಏನ್ ಹೇಳನ್ರಿ? ಅಬ್ಬ ಅಬ್ಬ ಅಬ್ಬ, ಹಾ.
ಅಣ್ಣ, ಇದು ಹಾಲ್ ಮತ್ತದಪ್ಪ.
ಹೌದು.
ದಯವಿಟ್ಟು ನಮಗೆ ಎಷ್ಟು ತಿಳಿತದ ಅಷ್ಟು ಹಾಡಬೇಕು, ಮಾತಾಡಬೇಕು.
ಹೌದು.
ಇದು ಡೊಳ್ಳಿನ ಹಾಡಿಕೆ ಅಂದ್ರೆ ಇದು ಮಾತು ಹೇಳಕ್ ಕರ್ಸಿರ್ತಾರ ನಮಗ.
ಏ, ಅವ್ರು ಡೊಳ್ಳಿನ ಹಾಡ ಹಾಡಕ್ ಕಳ್ಸಿಲ್ರಿ ಅವ್ರಿಗೆ.
ಇದು ಹಾಡ ಹಾಡಕ್ ಕರ್ಸಿರ್ತಾರ.
ಏ, ಡಂಬ್ರಾಟ ಮಾಡ್ತಾರತ್ರಿ ಅವರು.
ಇಲ್ಲ, ಅವ್ರು ಏನಕ್ ಮಾಡಲ್ಲಕ್ಕ.
ಹಾ.
ದಯವಿಟ್ಟು ನೀ ಏನಂದಿದೆಲ್ಲ ಈ ಮಾತ, ನಿನಗೊಂದು ವಿನಂತಿ ಅದ.
ಹಾ.
ಈ ಮಾತು ಎಲ್ಲಿ ಅಲ್ಲಕ್ ಹೋಗ್ಬೇಡ.
ಅಲ್ಲಿ ಹೋಗ್ಬ್ಯಾಡ್ರಿ.
ಏನಿದು ಮಾಳಿಂಗ್ರನ ಮಕ್ಕಳ ಕೈಲಿ ಆಗಲ್ಲ ಅಂತಂದ್ರೆ ಎಲ್ಲಿಗೆ ಹೋಗ್ತದ ಇದು ಮಾತ?
ಮಾತ
ಎಲ್ಲಿ ಹೋಗಲ್ಲ, ಏನ್ ಸುದ್ದಿ?
ಅಣ್ಣ, ನೀ ಮಾತಾಡುವಂತ ಮಾತ ಧರ್ಮಕ್ಕ ಧಕ್ಕಿ ಬರ್ತದಪ್ಪ.
ಹೌದು.
ಆ ಮಾಳಿಂಗ್ರನ ಮಕ್ಕಳ ಕೈಲಿ ಆಗಲತ್ತಿ ಅಂದ್ರ ನೀ ಹೆಂಗ ಮಾಳಿಂಗ್ರನ ಸಂತತಿ ಬೆಳಸವಣ್ಣ ನೀನು?
ಹೆಂಗ ಬರ್ತಾರತ್ತಿ ನೀವು? ಅವ್ರ ಕೈಲಿ ಏನೂ ಆಗುದಿಲ್ಲ.
ಮಾತ್ ಕೇಳಿದ್ರ ಹೇಳ.
ಅವರು ಧರ್ಮರ ಮಕ್ಕಳದಾರಣ್ಣ.
ಹೌದಾ?
ಸಾಕ್ಷಾತ್ ಶಿವನ ಧರಣಿಗಳಿಸ್ಕೊಂಡಿರ್ತಕ್ಕಂಥ ನನ್ನ ಅಪ್ಪ ಹುಲಜಂತಿ ಮಾಳಿಂಗ್ರನ ಮಕ್ಕಳದಾರ ಅವರು.
ಹೌದಾ?
ಅವ್ರ ಕೈಲಿ ಏನು ಆಗಲತ್ತಿ?
ಹ್ಯಾಂಗೋ ಏನ್ ಸುದ್ದಿ?
ನಾ ಬೆಳೆಯೋರಿದ್ದೀರಪ್ಪ, ಬೆಳೀರಿ, ನಿಮ್ ಮಾತಾಡ್ಬೇಡ್ರಿ.
ನೀ ಬೆಳಿ, ನೀ ಮನ್ಯಾಗ ಕುಂದ್ರು, ನಿನಗ ನಾನು ಏನು ಅನ್ನೋದಿಲ್ಲ.
ಆಗೋದಿಲ್ಲ.
ದಯವಿಟ್ಟು ಧರ್ಮಕ್ಕೆ ಧಕ್ಕಿ ಬರಂಗ ಮಾತಾಡಕ್ ಹೋಗಬೇಡ.
ಮಾತಾಡ್ಬೇಡ್ರಿ ಏನಮ್ಮ.
ತಂದೆ ಅಂಕಣ್ಣಗೌಡ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಬುಳ್ಳಾಣಸಿದ ಜನಿಸಿ ಬಂದ.
ಬಂದ.
ಮಾಳಿಂಗ್ರ ಈಗ ಬಿ ಯಾರು ಕ್ವಾಣಗ್ನೂರ್ ಕರೆಸಿದ್ ಹೇಳ್ತಾನ, ಮಾಳಪ್ಪ, ನಿನ್ನ 5 ಮಂದಿ ಮಕ್ಕಳ ಒಳಗ ಒಂದು ಮಗನಿಗೆ ನನ್ನ ಸೇವಕ ಬಿಡು ಅಂದ.
ಏನತ್ರಿ? ಹಾ. ಹೌದು.
ಯಪ್ಪ, ನೀ ಸಾಮಾನ್ಯ ದೇವ್ರಲ್ಲೋ, ಹರಿಯುವ ಹಾವಿನ ಗಂಡ, ಉರಿಯುವ ಕುಚ್ಚಿನ ಗಂಡ, ಉಗ್ರ ಮಾರಿ ದೇವ್ರ, ಉಗ್ರ ಗಂಡಿನ ದೇವ್ರ, ಗಾರುಡಿಗಿದ್ದ ದೇವ್ರ, ಗಾಂಜಿಕೋರ ದೇವ್ರ, ಕೆಟ್ಟ ದೇವ್ರಿದ್ದಿ ನೀನು.
ಅಲ್ಲೋ. ಹಾ. ದೇವ್ರ. ಹಾ. ಹಾ.
ನಿನ್ನ ಕೈಯಾಗ ನನ್ನ ಮಕ್ಕಳು ದಕ್ಕಂಗಿಲ್ಲ, ನಿನ್ನ ಕೈಯಾಗ ನನ್ನ ಮಕ್ಕಳು ದಕ್ಕಂಗಿಲ್ಲ.
ದಕ್ಕೋದಿಲ್ಲ. ಹಾ.
4 ಮಕ್ಕಳು 4 ನನ್ನ ಮಂಚಕ ಕಾಲುಗಳಿದ್ದಂಗ, ಜಗ್ಗಿನ ಬುಳ್ಳಪ್ಪ ನನ್ನ ತೆಲುಗುಂಬ ಇದ್ದಂಗ.
ಹೌದೌದು. ಹೌದಾ?
ನನ್ನ ಮಾಯದ ಮಗ ಜಗ್ಗಿನ ಬುಳ್ಳಪ್ಪ ಅದಾನ, ನನ್ನ ಮಾಯದ ಮಗ ಜಗ್ಗಿನ ಬುಳ್ಳಪ್ಪ ಅದಾನ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೊಂಡಿರ್ತಕ್ಕಂತ ಆ ಮಾಳಿಂದ್ರನ ಮಕ್ಕಳ ಕೈಲಿ ನೀನು ಏನೂ ಆಗಲತ್ತಿ ಅಂದ್ರಣ್ಣ, ನಾ ನಿನಗೆ ಏನ್ ಹೇಳ್ಬೇಕು ನನಗೇ ತಿಳಿಯಲಾರ್ದಂಗಾಯ್ತು.
ಹಾ.
ನಿನ್ನಟ್ಟು ಶಾಣೆನೇ ಯಾರು ಇಲ್ಲ ಅಂದಂಗಾಯ್ತು.
ಏ, ಯಾರೂ ಇಲ್ರಿ ಅವ್ರ ಶಾಣೆನೆ.
ನಿನ್ನ ಜಗತ್ತಿನೊಳಗೆ ನಿನ್ನಟ್ಟು ಶಾಣೆನೇ ಯಾರು ಇಲ್ಲ.
ಹೌದು.
ನಮ್ದು ಹಿಂಗ ವಾದದ.
ಮಾತು ಬರ್ಬಿಟ್ಟಾಗ ಅತಿ ಸುಧೀರ್ ಪದ ಹೇಳತ್ ನಾವು ಒಂದ್ ತಾಸ್ತನ.
ಇಲ್ಲ, ನಾವು ಏನೇ ಹಾಡಲ್ಯಾಕ ನೋಡು, ಜನರಲ್ ಏನ್ ಹಾಡಿದ್ರು ನಡೀತದ, ಏನ್ ಮಾತು ಹೇಳಿದ್ರು ನಡೀತದ.
ನಡೀತಾರ.
ಏನು ಸಿದ್ಧರ ಮಾತು ಹೇಳ್ತಲ್ಲ, ಏನು ಧರ್ಮರ ಮಾತು ಹೇಳ್ತಲ್ಲ, ದಯವಿಟ್ಟು ಇದ್ರಾಗ ತಪ್ಪು ಮಾತಾಡಕ್ ಹೋಗಬೇಡ.
ಹಾ. ಹೌದು.
ನಾನು ನಿನಗೊಂದು ವಿನಂತಿ ಅದ. ನಾನು
ವಿಚಾರ ಮಾಡಿ ಮಾತಾಡ್ರಿ.
ನೋಡು, ನಾನ್ ನಿನ್ನಂಗ ಮಾತಾಡಿ ಬೆಳೆದವಲ್ಲ, ಹಾಡಿ ಬೆಳೆದವ ಅದೇನ್ ನಾನು.
ಹೌದು.
ಭೀಮಾ ತೀರದ ಗಾನ ಕೋಗಿಲೆ ಕರೆದಾರ ನನಗ.
ಕರ್ದಾರ.
ಯಾವ ಕೋಗಿಲೆ?
ಭೀಮಾ ತೀರದ ಗಾನ ಕೋಗಿಲೆ.
ಗಾನ ಕೋಗಿಲೆ ಅಂತ ಕರೆದಾರಣ್ಣ.
ಹಾ.
ಅದಕ್ಕೆ ದಯವಿಟ್ಟು ಯಾಕಂತ ಕೇಳಿದ್ರೆ ಮಾತುಗಳು ಹೇಳ ಚಂದ ಹೇಳ್ತಿಲ್ಲ ಅನ್ನೋದಿಲ್ಲ.
ಇಲ್ಲ ಅನ್ನೋದಿಲ್ಲ.
ಅವ ತಳಕೂತ ಅಣ್ಣ ಟುಸ್ಕೆ ಅವತ್ತಾನವ.
ಏ, ಅವ ಡಮರಾಟ ಮಾಡಕ್ ಬಂದಲ್ರಿ, ಅಡಿಗೆ ಮಾಡಕ್ ಬಂದಿಲ್ಲ ಇಲ್ಲಿ.
ಇಲ್ಲ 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 ಅಣ್ಣ, ನೀನ್ ಏನ್ ಮಾತಾಡೋ ಅವನ್ ಕರೆಕ್ಟ್ ಅದ, ಅವನ್ ಏನು ಇಲ್ಲ ಅನ್ನೋದಿಲ್ಲ. ನಾವು ಟುಸ್ಕ್ಯಾವಲ್ಲಿ ಟಸ್ಕ್ಯಾವರಲ್ಲಿ ಅವನ್ ಕರೆಕ್ಟ್ ಅದ.
ಹಾ.
ನೀ ಏನು ಧರ್ಮದ ಬಗ್ಗೆ ಮಾತಾಡ್ತಿಯಲ್ಲ, ಮಾಳಿಂಗ್ರನ ಮಕ್ಕಳ ಕೈಲಿ ಏನೂ ಆಗಲತ್ತಿಯಲ್ಲ, ಇದು ನಿಂದು ಅಲ್ಲ, ನಿನ್ನ ನೀತಿ ನಡವಳಿಕೆ ಅಲ್ಲ
ಅಲ್ಲ. ಇನ್ನೊಮ್ಮೆ ಅನ್ಬೇಡ್ರಿ ಹೆಂಗೆ ಅಲ್ಲಿ
ಅನಬೇಡ ಅನ್ನೋದು ಅಫಜಲ್ಪುರದವರಿಂದ ವಿನಂತಿ ಅದ. ಇರ್ಲಿ.
ಹೌದು.
ದೇಶದ ಸಲುವಾಗಿ ಮತ್ತೊಮ್ಮೆ ಬಾರೋ ರಾಯಣ್ಣನೇ ಹೋತೆ, ಇನ್ಯಾರ ಸರಿಸಾಟಿ. ಏ ನಾನೇ ನಾನೇ ಎಂದು ಸೊಕ್ಕಿಲ ನರದಾಗ ಹೊಡೆದಿದೆ ಕಾಲ ಕಾಟೆ. ನಾನೇ ನಾನೇ ಎಂದು ಸೊಕ್ಕಿಲ ನರದಾಗ ನಿಂತಿದೆ ಎದೆ ಕಾಟೆ. ದೇಶದ ಸಲುವಾಗಿ, ದೇಶದ ಸಲುವಾಗಿ ಮತ್ತೊಮ್ಮೆ ಬಾರೋ ರಾಯಣ್ಣನೇ ಹುಟ್ಟಿ, ನನಗ ಇಲ್ಯಾರ ಸರಿಸಾಟಿ. ನಾನೇ ನಾನೇ ಎಂದು ಸೊಕ್ಕಿಗೆ ಮೆರೆದಾಗ ಒಗದಿರಿ ಕಾಲ ಕಾಟೆ. ನಾನೇ ನಾನೇ ಎಂದು ನಕ್ಕಿದ ನೀಗಿ ಒಗದಿರಿ ಕಾಲ ಕಾಟೆ. ನಾಗರ ಮಿಡಿಯರಿ ಮೇಲಿನ ಹೊಲ ಸುತ್ತಗಾಟಿ ಪರಶುರಾಮನಿಗೆ ದೊಡ್ಡಗಾಟಿ. ಅಂತ ದೈತನ ಹಂಗೆ ಬಿಡಬಾರದೆಂದು ತುಳಿಬೇಕಂದಿರಿ ನಾಟಿ. ಅಂತ ದೈತನ ಹಂಗೆ ಬಿಡಬಾರದೆಂದು ತುಳಿಬೇಕಂದಿರಿ ನಾಟಿ.
ಅಂತ ದೈತನ ಹಂಗೆ ಬಿಡಬಾರ್ದು ಅಂತ ತಿಳಿಬೇಕಂದ್ರೆ ಅಂತ ದೈತನ ಹಂಗೆ ಬಿಡಬಾರ್ದು ಅಂತ ತಿಳಿಬೇಕಂದ್ರೆ. ಕೆಟ್ಟ ಬ್ಯಾಡರ ರುಂಡ ಕಡದ ಮಹಾಪುರದ ಗಾಟಿ. ಕೆಟ್ಟ ಬ್ಯಾಡರ ರುಂಡ ಕಡದ ಮಹಾಪುರದ ಗಾಟಿ ಗಾಟಿ.
ಮಾಳಿಂಗರಾಯನ ಭಕ್ತಿ ನೋಡೋ ಸಲುವಾಗಿ ಪಾರ್ವತಿ ಪರಮೇಶ್ವರ ಶಿರಡೋಣ ಮಠದೊಳಗ ಕಾತರ ಕಂಟಿ ಒಳಗ ಇಳಿದ್ರು.
ಹೌದಾ?
ಮುಪ್ಪನ ಮುದುಕಾಗಿ ಲಂಬಾಣಿ ವೇಷ ತೊಟ್ಟು ನನ್ನಪ್ಪ ಮಾಳಿಂಗರಾಯ ದಿನಾಲು ಗುರುವಿನ ಸೇವಕ್ ಹೋಗ್ತಿದ್ದ.
ತೊಟ್ರು. ಹಾ, ಹೋಗ್ತಿದ್ದ.
ಹೋಗುವಂತ ಸಮಯದೊಳಗ ಮಾಳಿಂಗರಾಯಗ ನೋಡಿ ಭಗವಂತ ಕೆಮ್ಮದ.
ಹೌದು, ಯಾರು ಮಾಡ್ದ?
ಕೆಮ್ಮದ. ಮಾಳಪ್ಪ ನೋಡ್ಬೇಕಂತ ಹೇಳಿ ಮಾಳಪ್ಪ ನೋಡ್ದ, ತಂದಿ ಗುರುತು ಹಿಡ್ದ.
ಹೌದು ಹೌದು, ಹಿಡಿದ.
ಪರಮಾತ್ಮನ ಮೈಯೆಲ್ಲ ಕಿವ ರಕ್ತದಿಂದ ಸೋರ್ತಿತ್ತು.
ಸೋರ್ತಿತ್ತು.
ಕೈಲೆ ಎಷ್ಟು ವರ್ಷದ್ರು ಕೂಡ ಕಿವ ರಕ್ತ ನಿಂದಿರ್ಲಿಲ್ಲ.
ಹೌದಪ್ಪ ಹೌದು.
ನನ್ನಪ್ಪ ಮಾಳಿಂಗರಾಯ ಆ ಕಿವ ರಕ್ತ ಎಲ್ಲ ಅಮೃತ ಮಾಡಿ ನಾಲ್ಗಿ ಹಚ್ಚಿ ಚರ ಚರ ನೆಕ್ಕಲ್ಕತ್ತ ನನ್ನಪ್ಪ ಮಾಳಿಂಗರಾಯ.
ಹಾ, ಹೌದು,
ಏನು
ಚರ ಚರ ನಕಲ್ಕಾತ.
ಕಿವ ರಕ್ತ ಚರ ಚರ ನಾಲ್ಗಿ ಹಚ್ಚಿ ನೆಕ್ಕಿ ಕುಡಿಲಿಕತ್ತ.
ಹೌದು,
ಅವಾಗ ಕಿವ ರಕ್ತ ನಿತ್ತು.
ನಿತ್ತು.
ಬಲಕಿನ ಹೆಗಲ ಮ್ಯಾಲ ತಂದಿನ ಕುಂದ್ರಸ್ಕೊಂಡ ಶಿವನ ಕುಂದ್ರಸ್ಕೊಂಡ, ಎಡಕಿನ ಹೆಗಲ ಮ್ಯಾಲ ಪಾರ್ವತಿನ ಕುಂದ್ರಸ್ಕೊಂಡ ತಾಯಿನ ಕುಂದ್ರಸ್ಕೊಂಡ.
ಹೌದು ಹೌದು ಹೌದು
ಶಿರಡೋಣ ಮಟ್ಟಕ್ಕೆ ಬಂದ, ಗುರುವಿನ ಗುಡಿ ಮುಂದೆ ತಂದು ಇಳಿಸದ.
ಹೌದು.
ಬಲಕ್ಕೆ ಇಳಿಸತ್ತಾನ, ಯಪ್ಪ ಗುರುನಾಥ, ತಾಯಿ ತಂದಿ ಬಂದಾರು ಕಣ್ಣು ತೆರೆದು ನೋಡಂದ ಮಾಳಿಂಗರಾಯ.
ಹಾ, ಹೌದು ಹೌದು ಹೌದು, ಗುರುವಿಗೆ.
ಗುರುವಿಗೆ ಗುರು ಕಣ್ಣು ತೆರೆದು ನೋಡ್ಲಿಲ್ಲ.
ಹಾ, ನೋಡ್ಲಿಲ್ಲ.
ನೋಡ್ಲಾರ ಬಟ್ಟಾಕ ಸೀಗಿ ಮಟ್ಟದ ಅಲಗ ನನ್ನ ಅಪ್ಪ ಮಾಳಿಂಗರಾಯ ಕೈಯಾಗ ಹಿಡ್ದ.
ಹಾ, ಹಿಡಿದ.
ಕೈಯಾಗ ಹಿಡಿದು ಅಲಗ ಹಾಕೊಲ್ಕತ್ತ, ಹೊಟ್ಟೆನ ಕರುಳ ಹೊರಗೆ ಬೀಳಕತ್ತು.
ಹೌದಾ,
ಹೊಟ್ಟೆನ ಕರುಳ ಹೊರಗೆ ಬೀಳಕತ್ತು, ಮುಂಗೈಗೆ ಸುತ್ತದ.
ಸುತ್ತದ.
ಬೆನ್ನಿಲೆ ಬೆಳಕ ಹೋಗಿ ಬೀರ್ ದೇವ್ರ ಗದಿಗೆ ಮ್ಯಾಗ ಬೀಳಕತ್ತು ಸೂರ್ಯನ ಕಿರಣ.
ಹೌದು
ಮಗ ಸಹಿತ ತಿಳ್ಕೊಂಡು ಪಾರ್ವತಿ ದೇವಿ ತೆಕ್ಕಿಗೆ ಹಾಕೊಂಡ್ಳು.
ಹೌದಪ್ಪ ಹೌದು
ಮಗನ, ನಿನ್ನ ಭಕ್ತಿ ನೋಡಕ್ ಬಂದೀವಿ, ನಿನ್ನ ಭಕ್ತಿ ಹೆಚ್ಚಾಯ್ತು, ಹೆಚ್ಚಿಂದದ
ಹೌದು, ಲೀಲಾಯ್ತು.
ಭಕ್ತಿ ಹೆಚ್ಚಿಂದದ, ಏನು ಬೇಡ್ತಿ ಬೇಡು ಮಗನ ಅಂದ ಕೂಡಲೇನೆ.
ಹಾ ಹಾ,
ಅವಾಗ ನನ್ನ ಅಪ್ಪ ಏನು ಬೇಡದ ಕೇಳಿದ್ರ,
ಯಾರು ಬೇಡದ್ರಿ?
ಮಕ್ಕಳಿಗೆ ಬರ್ತಾನ ಭಕ್ತರಿಗೆ ಸಿರಿತಾನ, ಮಕ್ಕಳಿಗೆ ಬರ್ತಾನ ಭಕ್ತರಿಗೆ ಸಿರಿತಾನ.
ಹೌದು, ಸಿರಿತಾನ
ಪಾರ್ ಒಂದು ಪೋರಿ ಇರುವ ತನಕ, ನೆಲವೊಂದು ಗಂಗೆ ಹರಿಯುವ ತನಕ, ನಿಮ್ಮಿಂದ ನನಗ ದೀಪಾವಳಿ ಅಮಾವಾಸ್ಯೆ ದಿವಸ ಮುಂಡಾಸಾಗಬೇಕಂತ ಮಾಳಿಂಗರಾಯ ಹೇಳ್ತಾನ.
ಹರಿಯೋ ತನಕ
ಏನಾದ್ರೂ ದೀಪಾವಳಿ ಅಮಾವಾಸ್ಯೆ ದಿವಸ ಸಾಕ್ಷಾತ್ ಶಿವ ಪಾರ್ವತಿ ಬಂದು ಮುಂಡಾಸ ಸುತ್ತ ಹೋಗ್ತಾರ.
ಹಾ, ಹೌದು,
ಅಂತವನ ಮಕ್ಕಳಿಗೆ, ಅಂತವನ ಮಕ್ಕಳ ಕೈಲಿ ನೀನು ಏನೂ ಆಗಲತ್ತಿ ಅಂದ್ರ ನಾನ ಏನ್ ಹೇಳ್ಬೇಕು?
ಯಾನ್ ಹೇಳ್ಬೇಕು, ಏನ್ ಮಾಡ್ಬೇಕು? ಹ, ಹೇಳಿ ಒಂದು.
ಯಾಕಂತ ಕೇಳಿದ್ರ ನಾವು ಜಗಳ ಆಡೋದ್ರಿಂದ ಮತ್ತೊಬ್ರಿಗೆ ಲಾಭ ಆಗಬಾರ್ದು.
ಹೌದು.
ಅದ್ರ ಸಲುವಾಗಿ ನಾನು ಸುಮ್ಮ ಕೂತಿರ್ತೀನಿ.
ಹಾ
ದಯವಿಟ್ಟು ನನಗ ಏನೂ ಬರಲ್ಲ, ಇವನಿಗೆ ಕೆಣಕಬೇಕು, ಇವನಿಗೆ ಬೈಬೇಕು, ನಾ ಬಲ ಅನಿಸ್ಕೋಬೇಕು.
ಹಾ ಅನ್ನೋದು
ತಲೆ ಅಂತ ತಲೆ ಅಂತ.
ನಾವು ಎಷ್ಟು ಸೈಲೆಂಟ್ ಇದೆ, ಎಷ್ಟು ಡೇಂಜರ್ ಇದೆ ಗೊತ್ತಿಲ್ಲ.
ಅದಕ್ಕಿರ್ಲಣ್ಣ, ಬೀರ ದೇವರ ಮ್ಯಾಲ ಭಕ್ತಿ ಇಟ್ಟು ಹಾಡವ ಇಂಗಳೇಶ್ವರದ ಮೈಬು ಅಣ್ಣ.
ಹೌದು, ಮೈಬೂ ಅಣ್ಣ.
ಇಸ್ಲಾಮ ಧರ್ಮದವ ಹಣಿಗೆ ಭಂಡಾರ ಹಚ್ಕೊಂಡು ಹಾಡ್ತಾನ.
ಹೌದು.
ಬೀರ ದೇವರ ಮ್ಯಾಲ ಭಕ್ತಿ ಇಟ್ಟು ಹಾಡವ ಇಂಗಳೇಶ್ವರದ ಮೈಬು ಅಣ್ಣ. ಹೆಣ್ಣಿನ ಬಳಗದ ಮ್ಯಾಗ ಹರ್ಷಿಲಿ ಹಾಡವ ಬಿಸನಾಳದ ಮುದುಕು ಅಣ್ಣ.
ಮುದುಕು ಅಣ್ಣ.
ಸೋಮರಾಯನ ತುಕ್ಕಪರಾಯನ ಕ್ಯಾಲಿ ಭಕ್ತಿದಿಂದ ಹಾಡವ ಶಿವನಿಗೆ ಶಿವಶರಣ.
ಹೌದು.
ಅರಿಕೇರಿ ಗುಡ್ಡದೊಳಗ ಅರಬಟ್ಟು ಮಾಡಿ ಹಾಡ್ತಾನೋ ಬಾಬಾನಗರದ ಮಾಳು ಅಣ್ಣ. ನೀರಿನ ಮ್ಯಾಗ ನಡೆದಂಗ ಹಾಡವ ಇವ ಅಫಜಲಪುರದ ಪುಂಡು ಅಣ್ಣ. ಇವನು ಗುರು ನಾಗೂರು ಲಕ್ಷ್ಮಣ್ಣ.